Cricket ದಿಗ್ಗಜ ಕ್ಯಾಪ್ಟನ್ ಕೂಲ್ ಮಹೇಂದ್ರ ಸಿಂಗ್ ಧೋನಿ ಭಾರತದ ಕೀರ್ತಿ ಪತಾಕೆಯನ್ನ ವಿಶ್ವಾದ್ಯಂತ ಸಾರಿದ ಲೆಜೆಂಡರಿ ಕ್ರಿಕೆಟರ್. ಟೀಂ ಇಂಡಿಯಾದ ಮಾಜಿ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಲಾಗಿತ್ತು. ಹಾಗೆ ಸಿನಿಮಾವನ್ನ ವಾಸನ್ ಬಾಲಾ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಸಿನಿಮಾ ಬಗ್ಗೆ ಇಲ್ಲಿವರೆಗೂ ಯಾವುದೇ ಕ್ಲಾರಿಟಿ ಸಿಕ್ಕಿರಲಿಲ್ಲ. ಆದ್ರೀಗ ಸಿನಿಮಾ ಬಗ್ಗೆ ಬಿಗ್ ಅಪ್ಡೇಟ್ ಹೊರಬಿದ್ದಿದೆ. ಎಂಎಸ್ಡಿ ಖಡಕ್ ಟಾಸ್ಕ್ ಫೋರ್ಸ್ ಆಫೀಸರ್ ಆಗಿ ಟೀಸರ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. Screen writer cum handsome romantic hero Madhavan ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಧೋನಿ ನಟಿಸಿರೋ ಸಿನಿಮಾದ ಟೀಸರ್ ಅನ್ನ ಶೇರ್ ಮಾಡಿಕೊಂಡಿದ್ದಾರೆ. ಈ ಟೀಸರ್ನಲ್ಲಿ ನಟ ಮಾಧವನ್ ಹಾಗೆ ಎಂಎಸ್ ಧೋನಿ ಅವರು ಖಡಕ್ ಟಾಸ್ಕ್ ಫೋರ್ಸ್ ಆಫೀಸರ್ ಆಗಿ ರಗಡ್ ಆಗಿ ಮಿಂಚುತ್ತಿದ್ದಾರೆ. ಧೋನಿಯಂತೂ ಕ್ರಿಕೆಟ್ಗೂ ಸೈ, ಸಿನಿಮಾಗೂ ಸೈ ಅನ್ನುವಂತೆ ಅಮೋಘವಾಗಿ ಅಭಿನಯ ಮಾಡಿದ್ದಾರೆ. ಇನ್ನು ಈ ಟೀಸರ್ನಲ್ಲಿ ಎಂಎಸ್ ಧೋನಿ ಅವರು ಅಭಿನಯದಲ್ಲಿ ಸಾಕಷ್ಟು ಪಳಗಿರುವಂತೆ ಲೆಜೆಂಡರಿ ಆಕ್ಟರ್ ಅಂತೆ ನಟನೆ ಮಾಡಿದ್ದಾರೆ. ಬ್ಲ್ಯಾಕ್ ಡ್ರೆಸ್ನಲ್ಲಿ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ರಗಡ್ ಲುಕ್ನಲ್ಲಿ ಧೋನಿ ಮಿಂಚಿದ್ದಾರೆ. ಟೀಸರ್ನಲ್ಲಿ ಫೈರಿಂಗ್ ಮಾಡೋ ದೃಶ್ಯಗಳಿದ್ದು ಧೋನಿ ಗನ್ ಹಿಡಿದು ಫೈರಿಂಗ್ ಮಾಡಿದ್ದಾರೆ. ಕಾರಿನ ಮೇಲೆಯೇ ಸ್ಟೈಲ್ ಆಗಿ ನಿಂತ್ಕೊಂಡು ಗುಂಡಿನ ದಾಳಿ ನಡೆಸಿರೋದನ್ನ ನೋಡ್ತಾ ಇದ್ರೆ ಬ್ಯಾಂಗ್ ಎಂಟ್ರಿ ಕೊಡೋದ್ರ ಮೂಲಕ ಹೊಸ ಇತಿಹಾಸ ಬರೆಯೋದಕ್ಕೆ ಎಂಎಸ್ಡಿ ಸಿದ್ಧವಾಗಿದ್ದಾರೆ ಎನ್ನಲಾಗ್ತಿದೆ.